ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಸಿಂಧನೂರು ಎತ್ತಿನ ಸಂತೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಮಂಗಳವಾರ ಸಿಂಧನೂರಲ್ಲಿ ಎತ್ತಿನ ಸಂತೆ ಆಗುತ್ತೆ ನೋಡಿ. ಬನ್ನಿ, ಇವತ್ತಿನ ಸಂತೆಯಲ್ಲಿ ಯಾವ ಎತ್ತುಗಳು ಏನ್ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತಾ ಇದೆ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶರಣಪ್ಪರ.
ಯಾವೂರಣ್ಣ?
ವಜ್ರಬಂಡೆ.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
1.20.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಅಲ್ಲಾಗಣ?
ನಾಲ್ಕಲ್ಲ.
ನಾಲ್ಕಲ್ಲ. ಗಳಕ್ಕೆಲ್ಲ ಹೆಂಗವಣ?
ಬೆಳಗ್ಗೆ ಚೆನ್ನಾಗ್ಯದ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವಣ?
ಎರಡು ಕಡೆಗೆ. ಎಲ್ಲ ಏನಿಲ್ಲ.
ಹಾಯಾಗಿದೇನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದಾರು ಬಿಡ್ತೀವಿ.
1 ಲಕ್ಷನಾ? ಫ್ರೆಂಡ್ಸ್, ಈ ಜೋಡಿ 1 ಲಕ್ಷ ಆದ್ರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡಿ. ರೈತರಣ್ಣ?
ಹಾಂ, ರೈತರ.
ಮೊಬೈಲ್ ನಂಬರ್ ಹೇಳಣ್ಣ ನಿಮ್ದು.
63 60 12 14 68.
ಹಾ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನೀವು ಹೋರಿಗಳು ತೋರಿಸ್ತಾ ಇದೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ರಾಮಣ್ಣ ರೀ.
ಯಾವೂರು?
ವಜ್ರಬಂಡಿ.
ವಜ್ರ ಬಂಡಿನ. ಏನ್ ಹೇಳ್ತೀರಣ್ಣ ಜೋಡಿ ಹೋರಿಗಳು?
88.
88.
ಹಾಂ.
ಇನ್ನು ಹಲ್ ಮಾಡಿಲ್ಲ ಅಣ್ಣ?
ಇನ್ನೂ ಅಲ್ಲ ಹಾಕಿಲ್ರಿ.
ಗಳೆ ಎಲ್ಲ ರೂಢಿ ಅದಾವ?
ಹಾಂ, ರೂಢಿ ಅದ.
ಚಕಡಿ ಗಿಡ ಎಲ್ಲ ಹೋಕ್ಕವ?
ಎಲ್ಲ ಹೋಕೋ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
78, 76 ಬಂದು ಬಿಡ್ತದೆ.
76 ತನಕ ಬಿಡ್ತೀರಾ?
ಹಾಂ.
ಫ್ರೆಂಡ್ಸ್, ಈ ಜೋಡಿ ಕರುಗಳು 76,000 ತನಕ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಎತ್ತಿನ ವ್ಯಾಪಾರ ಮಾಡ್ತಾರಣ್ಣ?
ಹಾಂ, ಮಾಡ್ತಾರೆ.
ಓಕೆ, ಇದು ನಿಮ್ದೇಣ್ಣ?
ಅದ ನಮ್ದು, ಇವು ನಮ್ಮವ, ಅವು ಎರಡು ನಮ್ಮವ.
ಓಕೆ, ಇವ್ರು ಏನ್ ಹೇಳ್ತಾರಣ್ಣ ವ್ಯಾಪಾರ?
ಅದಕ್ಕೆ 68 ಹೇಳ್ತೇನೆ ರೀ.
68,000 ಹೇಳ್ತಾರೆ ನೋಡಿ. ಇದು ಕಿಲಾರಿ ಅಣ್ಣ?
ಅದು ಜಾತಿ ಹೋರಿ.
ಜಾತಿ ಕಿಲಾರಿ. ಅಲ್ಲಾಗ ಏನೈತಣ್ಣ?
ಎರಡಲ್ಲತ್ರಿ.
ಎರಡಲ್ಲ. ಗಳೆ ಎಲ್ಲ ರೂಢಿ ಅದಣ್ಣ?
ಎಲ್ಲ ರೂಢಿ ಐತಿ.
ಎರಡು ಕಡೆ ಹೋಗ್ತೈತೆ, ಒಂದ್ ಕಡೆನಾ?
ಎರಡು ಸೈಡ್ ಹೋಗ್ತಾರೆ.
ಏನಿಲ್ಲ?
ಏನಿಲ್ಲ.
ಎಷ್ಟತ್ರ ಬಿಡ್ತೇಣ ಫೈನಲ್ ಓರಿ?
66 ಕೊಡ್ತೇನೆ ರೀ.
60,000. ಫ್ರೆಂಡ್ಸ್, ಈ ಓರಿ 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾ ಹಾ.
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
84 ರೀ.
ಹಾ.
95 87 31 60.
ಹಾ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತಾ ಇದ್ದೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬಂದೇನವಾಜ್.
ಯಾವೂರು?
ನಾವು ಮಾನಿ.
ಮಾನ್ವಿನಾ? ಓಕೆ, ಏನ್ ಹೇಳ್ತಾರಣ್ಣ ಜೋಡಿ?
ಒಂದು ಐದು ಹೇಳಿ ಅಣ್ಣ.
1,05,000. ಅಲ್ಲಗಣ?
ಹಾಂ, ನಾಲ್ಕಲ್ಲು ಆರಲ್ಲು.
ನಾಲ್ಕಲ್ಲ ಆರಲ್ಲ. ಗಳಕ್ಕೆಲ್ಲ ಹೆಂಗವಣ?
ಗಾಳಿ ಬೇಸದಾವ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆ ಹೋದ.
ಯಾವ ಕಡೆ ಬರ್ತಾವ?
ಎರಡು ಕಡೆ ಹೋಗ್ತಾವ.
ಓಕೆ, ಹಾಯದ್ಗೇನಿಲ್ಲ.
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಎಲ್ಲ ಒಂದು 90, 95.
95. ಓಕೆ ಫ್ರೆಂಡ್ಸ್, ಈ ಜೋಡಿ 95,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾಂ.
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
96 20068993.
ಹಾ, ರೈತರಣ್ಣ?
ರೈತರಣ್ಣ.
ಫ್ರೆಂಡ್ಸ್, ಇಲ್ಲಿ ಒಂದು ಜವಾರಿ ಎತ್ತಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಪೇಟೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಸಿದ್ದಪ್ಪಣ್ಣ.
ಯಾವ್ರು?
ಗೋನ್ವಾರ.
ಓಕೆ, ಇದು ಒಂಟಿ ಅದ ಅಣ್ಣ?
ಹಾಂ, ಒಂಟೆ ಐತೆ.
ಜವಾರಿನಾ?
ಹಾಂ, ಜಾರಿ.
ಓಕೆ, ಏನ್ ಹೇಳ್ತೀರಣ್ಣ ವ್ಯಾಪಾರ?
65 ಹೇಳಣ್ಣ.
ಬಾಯ್ ಹೊಸಬಾಯ್ ಅಣ್ಣ.
ಹಾಂ.
ಗಳಕ್ಕೆಲ್ಲ ಹೆಂಗೈತೆ ಅಣ್ಣ?
ಯಾಕಡೆನ ಕಟ್ಟ ನೀನು.
ಆ ಕಡೆ ಎರಡು ಕಡೆ ಬರ್ತದ, ಹಾಯದಿದೇನಿಲ್ಲ.
ಹಾಂ, ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
55 ಬಂದ್ರೆ ಬಿಡ್ತಾನೆ.
55.
ಹಾಂ.
ಫ್ರೆಂಡ್ಸ್, ಇದು ಒಂಟಿ ಎತ್ತು 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ. ಹಾ ಹಾ ಹಾ
9353978590.
ಓಕೆ, ರೈತರಣ್ಣ?
ಹೌದಾ?
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ, ಚಿಕ್ಕ ಸೈಜ್ ಜೋಡಿ ಇದು. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಹೆಸರು ಅಜ್ಮೀರ್.
ಯಾವ್ರಣ್ಣ?
ಪರಾಬ್ರಣ.
ಏನ್ ಹೇಳ್ತೀರಣ್ಣ ಜೋಡಿ?
1.20 ಅಣ್ಣ.
1.20. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಅಲ್ಲ ಅಣ್ಣ?
ಅಲ್ಲ, ನಾಲ್ಕಲ್ಲಿ ಅದಾವ. ಹಾಂ, ಎರಡು ಸೆಮ್.
ನಾಲ್ಕಲ್ಲ, ಎರಡು ಸೇಮ? ಗಳಕ್ಕೆಲ್ಲ ಹೆಂಗ ಅಣ್ಣ?
ಏನು ಗಳಕ್ ಬೇಸದವಣ.
ಬೇಸದ. ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆನಾ?
ಎರಡು ಕಡೆ ಕೂಡ ಅಣ್ಣ.
ಆಯಾದೇನಿಲ್ಲ.
ಇಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಫೈನಲ್ 1.10, 1.10 ಅಣ್ಣ.
1.10. ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
9108575436.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾಂ, ನಮಸ್ಕಾರ ಅಣ್ಣ. ದೇವಪ್ಪ ರೀ.
ಯಾವ್ರಣ್ಣ?
ನಮ್ಮ ರಾಯಚೂರು ಜಿಲ್ಲಾ ಲಿಂಗಸೂರು ತಾಲೂಕು ಕಡಕಲ್ ಅಂತಾರೆ ಹಳ್ಳಿ.
ಕಡ್ಕಲ್ಲ.
ಹ್ಞೂ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವು ಜೋಡಿ 1.5 ಲಕ್ಷ ಹೇಳಿ ನೋಡ್ರಿ.
1,50,000.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡಿ. ಅಲ್ಲಾಗೇನ ಅಣ್ಣ ಇವು?
ಇವು ಸಾವು ಮಾಡ್ಯಾವ್ರಿ.
ಹೊಸಬಾಯಿ.
ಹಾಂ,
ಓಕೆ, ಗಳಕ್ಕೆಲ್ಲ ಹೆಂಗ ಅಣ್ಣ?
ಚಲೋ ಅದಾವ್ರಿ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವಣ್ಣ?
ಹಾಂ, ಎರಡು ಕಡೆ ಆಯ್ತೇವ್ರಿ.
ಆಯದೇನಿಲ್ಲ.
ಏನಿಲ್ರಿ.
ಇವು ಜಾತೆ ಕಿಲಾರಿ ಬರ್ತಾವಣ್ಣ?
ಕಿಲಾರಿ ಬರ್ತಾವ್ರಿ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್ ಈ ಜೋಡಿ?
ಫೈನಲ್ 1.40 ಆದ್ರೆ ಬಿಡ್ತೀವ್ರಿ.
1.40.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ರೈತರಣ್ಣ?
ಹಾಂ, ರೈತ್ರಿ.
ಮೊಬೈಲ್ ನಂಬರ್ ಹೇಳಣ್ಣ ನಿಮ್ದು.
ಸ್ವಲ್ಪ ಹೇಳಪ್ಪ.
ಅಣ್ಣ, 81
81
05 22 63 20.
05 22 63 20.
ಗಿಡದಾ ಜಾಗ ಗಿಡ ಬಾ, ಇಲ್ಲಿ ಬಾ ಜಾಗ
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ.
ಗಿಡದಾರೋ ಈಗ ನಿಮ್ ಬಂದು ಕೂಡ.
ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಬಸವಣ್ಣ.
ಯಾವೂರು?
ಮಾನ್ವಣ್ಣ.
ಮಾನ್ವಿನ?
ಹಾಂ ಅಣ್ಣ.
ಓಕೆ, ಏನ್ ಹೇಳ್ತೀರಣ್ಣ ಜೋಡಿ ಇದು?
ಇದು 45 ಹೇಳ್ತೀರಣ್ಣ. ಒಂದು 45 ಹೇಳ್ತೀರಣ್ಣ.
1.45.
ಹಾಂ ಅಣ್ಣ.
ಫ್ರೆಂಡ್ಸ್, ಈ ಜೋಡಿ 1,45,000 ಹೇಳ್ತಾರೆ ನೋಡಿ. ಅಲ್ಲ ಹೊಸಬಾಯಿ ಅಣ್ಣ?
ಹಾಂ, ಹೊಸಬಾಯಿ ಆಗ್ಯಾವಣ್ಣ.
ಗಳಕ್ಕೆಲ್ಲ ಹೆಂಗವಣ್ಣ?
ಎಲ್ಲ ಎರಡು ಕಡೆ ಹೋಗುತ್ತಣ್ಣ.
ಎರಡು ಕಡೆ ಹುಡುಕಿ ಅದಾವ, ಹಾಯದಿದೇನಿಲ್ಲ.
ಏನಿಲ್ಲ ಅಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಅಣ್ಣ 1.5 ಬಾದಾರ ಬಿಡ್ತೀನಿ ಅಣ್ಣ.
1,05,000.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 1,05,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9900 4125 38 ಅಣ್ಣ.
ಹಾ ಹಾ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತಾ ಇದೆ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಹೇಳ್ರಿ. ನಮ್ಮ ಹೆಸರು ಮೌಲ ಸಾಬ್.
ಮೌಲ ಸಾಬ್. ಯಾವ್ರಣ್ಣ?
ಮಸ್ಕಿ.
ಮಸ್ಕಿನಾ? ಏನ್ ಹೇಳ್ತೀರಣ್ಣ ಈ ಜೋಡಿ?
ಮಸ್ಕಿ 1.20 ಹೇಳ್ತೀವಿ.
1,20,000. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡಿ. ಅಲ್ಲ ಅಣ್ಣ?
ಅಲ್ಲ, ಆರಲ್ಲ ಕಡೆಯಲ್ಲ.
ಆರಲ್ಲು ಕಡೆಯಲ್ಲು. ಗಳಕ್ಕೆಲ್ಲ ಹೆಂಗದವಣ್ಣ?
ಏ ಚೆನ್ನಾಗದವಣ.
ಚಲೋ ಅದಾವ?
ಹಾಂ,
ಗಳಕ್ ಚಲೋ ಅದಾವಣ್ಣ?
ಚೆನ್ನಾಗದ ಚೆನ್ನಾಗದ.
ಎರಡು ಕಡೆ ರೂಢಿ ಅದಾವಣ್ಣ?
ಎರಡು ಕಡೆ ಎರಡು.
ಹಾಯದ್ಗಿದ್ ಏನಿಲ್ಲ.
ಏನಕ್ಕೆ?
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಹಾಂ, 1 5 10 ಆದ್ರೆ ಬಿಟ್ಟು ಬಿಡೋದ.
1,05,000 ತನಕ ಬಿಡ್ತೀರಾ?
ಹಾಂ ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,05,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
9902945887.
ಇರ್ಲಿ ಇರ್ಲಿ, ಅವಾಗ ಕಾಕೋರ ಮಾತಾಡಿ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡಿ, ಕಾಕೋರ್ ತಂದಿದ್ದಾರೆ ಇಲ್ಲಿ ಸಿನ್ನೂರ್ ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಜ್ಞಾನಪ್ರ.
ಯಾವ್ರು ಕಾಕ?
ಚಿಕ್ಕಿಬರಿ.
ಓಕೆ, ಇದು ಒಂಟಿ ಅದ ಕಾಕ?
ಒಂಟೆ.
ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
78 ನೋಡ್ರಿ.
78,000. ಅಲ್ಲಾಗ್ರಿ?
ಅಲ್ಲಾಗ ಸಾಗುಡೈತಿ ನೋಡ್ರಿ ಈಗ.
ಬಾಯ್ ಹೊಸ ಬಾಯ್. ಓಕೆ, ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
ಈ ವರ್ಷ ಕೊಡ್ತಿ ನೋಡ್ರಿ. ಮನೇಲಿ ನೋಡ್ರಿ, ಮತ್ತೆ ಅವ್ರು ಮತ್ತೆ ಮಕ್ ಮತ್ತೆ ಆಗ್ಬೇಕ್ರಿ, ಅವ್ರು ಕೇಳ್ಬೇಕು, ನಾವ್ ಹೇಳ್ಬೇಕು, ಹಂಗತಪ್ಪ ಒಂದ್ ವ್ಯಾಪಾರ ಆತ ಮತ್ತೆ.
ಒಂದು ಅಂದಾಜು?
ಹಾ, ಒಂದ್ 70.
ಅಂದಾಜು 70,000.
ಹಾ.
ಫ್ರೆಂಡ್ಸ್, ಇದು ಒಂಟಿ ಎತ್ತು 70,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಕಾಕ?
ಐತ್ರಿ, ಅಲ್ಲೇ ಹುಡುಗ ಐತಿ.
ಹೇಳೋಣ.
62 62 63 73 0662.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತಾ ಇದೆ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಹೋಗೋಕ್ ಜಾಗ ಇಲ್ಲ ನನ್ಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ಸೈಫುಲ್ ಸಾಬ್.
ಓಕೆ, ಯಾವ್ರಣ್ಣ?
ನಮ್ದು ಕೌತಾಳ.
ಕೌತಾಳಣ್ಣ. ಏನ್ ಹೇಳ್ತೀರಣ್ಣ ಈ ಜೋಡಿ?
1.25 ಐತ್ ನೋಡ್ರಿ.
1,25,000. ಅಲ್ಲಗಣ?
ನಾಲ್ಕಲ್ಲಿ ಆರಲ್ಲಿ.
ನಾಲ್ಕಲ್ಲ ಆರಲ್ಲ. ಗಳಕ್ಕೆಲ್ಲ ಹೆಂಗವಣ?
ಗಳಕ್ ಖಾತ್ರಿ ಇದಾವ.
ಖಾತಿರಿ ಅದಾವ. ಎರಡು ಕಡೆ ರೂಢಿ ಅದಾವಣ?
ಖಾತ್ರಿ ಇದಾವ, ಎರಡು ಕಡೆಗೂ ರೂಢಿ ಇದಾವ.
ಆಯ್ತು,
ಆಯಾದಿಲ್ಲ ಏನಿಲ್ಲ, ಸಾದಾ ಇದಾವ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.15 ಆದ್ರೆ ಬಿಡ್ತೇನ್ರಿ.
1,15,000.
ಹಾ,
ಫ್ರೆಂಡ್ಸ್, ಈ ಜೋಡಿ 1,15,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಕ್ಲಿಯರ್ ಆಗಿ ಬರ್ತಾವಣ?
ಕಿಲಾರಿ ರೀ.
ರೈತರೇನು ವ್ಯಾಪಾರಸ್ಥರಣ್ಣ?
ರೈತರು.
ರೈತ.
ಹಾ.
ಮೊಬೈಲ್ ನಂಬರ್ ಹೇಳಣ್ಣ ನಿಮ್ದು.
95 911 97 97 ಆಯ್ತು ರೀ.
ಹಾ.
443.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಒಂದು ದೊಡ್ಡ ಸೈಜ್ ಜೋಡಿನೇ ತೋರಿಸ್ತಾ ಇದೀನಿ ನಿಮ್ಗೆ. ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಹನುಮಂತ.
ಓಕೆ, ಯಾವ್ರಣ್ಣ?
ನಂದಾಪುರ.
ಏನ್ ಹೇಳ್ತೀರಣ್ಣ ಜೋಡಿ?
1.60.
1.60. ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡಿ. ಅಲ್ಲಗಣ?
ಬಾಯ್ ಮಾಡ್ಯಾವ್ರಿ.
ಹೊಸಬಾಯ.
ಹಾಂ, ಚಲೋ ಅದಾವಣ್ಣ.
ಗಳಕ್ಕೆಲ್ಲ ಹೆಂಗವಣ? ಚಲೋ ಅದಾವ. ಎರಡು ಕಡೆ ರೂಢಿ ಅದಾವಣ?
ಹಾಂ, ಎರಡು ಕಡೆ.
ಹಾಯದೇನಿಲ್ಲ?
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.30 ಆದ್ರೆ ಕೊಡ್ತೀವಿ.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ನೋಡಿ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
81 97 74 57 05.
ಹಾ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಹೋರಿಗಳಿದೆ ನೋಡಿ. ಇಲ್ಲಿ ಅಣ್ಣವ್ರು ತಂದಿದ್ದಾರೆ ಸಿಂಧನೂರು ಸಂತೆಯಲ್ಲಿ. ಫಸ್ಟ್ ನಿಮ್ಗೆ ಹೋರಿಗಳು ತೋರಿಸ್ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮ್ಗೆ ಹೋರಿಗಳು.
ಬೇಡ ಹಿಡ್ ಗಟ್ಟಿ.
ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ ನೋಡಿ. ಹಾ ನಮಸ್ಕಾರ, ನಿಮ್ಮ ಹೆಸರಣ್ಣ?
ಹಾ ನಮಸ್ಕಾರ. ಹಾ ರೆಡ್ಡಪ್ಪ ಗೌಡ್ರಿ.
ಯಾವೂರಣ್ಣ?
ಬಾಲಾಡ್ರಿ.
ಏನ್ ಹೇಳ್ತೀರಣ್ಣ ಜೋಡಿ?
ಇವು 1.37.
1,30,000. ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡಿ. ಅಲ್ಲಾಗ್ರಿ?
ಅಲ್ಲ, ಎರಡು ಇಡಲ್ರಿ.
ಎರಡು ಎರಡಲ್ಲಿ ಸೇಮ್.
ಎರಡು ಹಾ ಎಲ್ಲ ರೂಢಿ.
ಗಳೆ ಎಲ್ಲ ರೂಢಿ ಅದಾವಣ? ಚಕಡಿ ಗಿಡ ಎಲ್ಲ ಹೋಗ್ತಾವ್ರಿ?
ಹಾ ಎಲ್ಲ ಎಲ್ಲ ಕಡೆ ಎರಡು ಕಡೆ.
ಎರಡು ಕಡೆ ಅದಾವ್ರಿ. ಆಯ್ತು, ಏನಿಲ್ಲಣ್ಣ?
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
1.15 ಆದ್ರೆ ಬಿಡ್ತು.
1.15. ಫ್ರೆಂಡ್ಸ್, ಈ ಜೋಡಿ ಹೋರಿಗಳು 1,15,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ರೈತರಣ್ಣ?
ಹಾ ರೈತರ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಹಾ 63 63 45 74 12.
ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಸಂತೆ ಕೂಡ ಭರ್ಜರಿಯಾಗಿ ನಡೆದಿದೆ ನೋಡಿ. ಎತ್ತುಗಳು ಕೂಡ ಜಾಸ್ತಿ ಬಂದಿದೆ. ನಮ್ಮ ರೈತರು ಕೂಡ ಹೆಚ್ಚಿನ ಮಟ್ಟದಲ್ಲಿ ಬಂದಿದ್ದಾರೆ. ಫ್ರೆಂಡ್ಸ್, ಇಲ್ಲಿ ಒಂದಿಷ್ಟು ಎತ್ತುಗಳಿದೆ ನೋಡಿ. ಅಣ್ಣವರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಒಂದಷ್ಟು ಸಿಂಧನೂರು ಸಂತೆಯಲ್ಲಿ ಎತ್ತುಗಳು ತಂದಿದ್ದಾರೆ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಮಲ್ಲೇಶ್ ಅಣ್ಣ.
ಯಾವ್ರಣ್ಣ?
ನಮ್ದು ಖುಷಿ ಅಣ್ಣ.
ಕುಷ್ಟಗಿನಾ? ಓಕೆ. ಎಷ್ಟು ಜೋಡಿ ತಂದ್ರೆ ಅಣ್ಣ ಸಿಂಧನೂರು ಸಂತೆಗೆ ಎತ್ತುಗಳು?
ನಾವು 5 ಜೋಡಿ ತಂದಿದ್ದೀವಿ ಅಣ್ಣ.
5 ಜೋಡಿ ಅಂದ್ರೆ 10 ಎತ್ತುಗಳು ಅದಾವ ಟೋಟಲ್.
ಹಾಂ ಅಣ್ಣ, 10 ಎತ್ಕೊಳ್ತೀನಿ ಅಣ್ಣ.
ಓಕೆ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಈ ಜೋಡಿ 1.75 ಹೇಳ್ತೀವಿ ಅಣ್ಣ.
1,75,000 ಹೇಳ್ತಾರಲ್ಲ ಈ ಜೋಡಿ. ಅಲ್ಲಗಣ
ಎಲ್ಲ ಕಡೆಯಲ್ಲಿದೆ ಅಣ್ಣ.
ಕಡೆ ಎಲ್ಲ ಗಳಕ್ಕೆ ಹೆಂಗ
ಚೆನ್ನಾಗಿದೆ ಅಣ್ಣ, ಗ್ಯಾರಂಟಿ ಕೊಡ್ತೀನಿ.
ಖಾತ್ರಿ ಅದಾವಣ?
ಹಾಂ, ಖಾತ್ರಿ ಗ್ಯಾರಂಟಿ ಇದೆ.
ಎರಡು ಕಡೆ ರೂಢಿ ಅದಾವ,
ಹಾಂ, ಎರಡು ಕಡೆ ರೂಢಿ ಅಣ್ಣ, ಗ್ಯಾರಂಟಿ ಕೊಡ್ತೀನಿ.
ಹಾಗೇನಿಲ್ಲ.
ಏನಿಲ್ಲ ಅಣ್ಣ.
ಓಕೆ, ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಫೈನಲ್ 50 ಮುಂದೆ ಆರು ಬಿಡ್ತೀನಿ ಅಣ್ಣ.
1.50.
1,50,000 ಮುಂದೆ ಆರು ಬಿಡ್ತೀನಿ.
ಫ್ರೆಂಡ್ಸ್, ಈ ಜೋಡಿ 1,50,000 ಮೇಲಾದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಹ್ಞೂ ಅಣ್ಣ.
ಈ ಜೋಡಿ ಏನ್ ಹೇಳ್ತೀರಿ?
ಈ ಜೋಡು 1.65 ಅಣ್ಣ.
1,60,000. ಇವು ಅಲ್ಲಗಣ?
ಇವು ಕಡೆಯಲ್ಲದ ಅಣ್ಣ.
ಇವು ಕಡೆ ಅಲ್ಲ, ಇವು ಗಳಕ್ ಚಲೋ ಅದಾವಣ.
ಹ್ಞೂ ಹಾಂ, ಚೆನ್ನಾಗಿದೆ ಅಣ್ಣ.
ಓಕೆ, ಈ ಜೋಡಿ ಎಷ್ಟಾದ್ರೂ ಬಿಡ್ತೇಣ ಫೈನಲ್?
ಇವನು ಫೈನಲ್ 1.36 ಬಿಡ್ತೀನಿ ಅಣ್ಣ.
1.30.
ಹ್ಞೂ, 1.36.
ಫ್ರೆಂಡ್ಸ್, ಈ ಜೋಡಿ 1,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜೋಡಿ ಅಣ್ಣ
ಈ ಜೋಡು 2.10 ಹೇಳ್ತೀನಿ ಅಣ್ಣ.
2,10,000.
ಹ್ಞೂ ಅಣ್ಣ.
ಅಲ್ಲಗಣ?
ಎಲ್ಲ ಕಡೆಯಲ್ಲ ಅಣ್ಣ, ಒಂದು ಆರಲ್ಲಿದೆ.
ಒಂದ್ ಆರಲ್ಲು ಒಂದ್ ಕಡೆ ಅಲ್ಲ.
ಹ್ಞೂ ಅಣ್ಣ, ಚೆನ್ನಾಗಿದೆ ಅಣ್ಣ.
ಗಳಕ್ ಹೆಂಗವಣ? ಎರಡು ಕಡೆ ರೂಢಿ ಅದಾವ.
ಎರಡು ಕಡೆ ರೂಢಿ ಅದ ಅಣ್ಣ.
ಈ ಜಾತಿ ಪ್ಯೂರ್ ಕಿಲಾರಿ ಅಣ್ಣ.
ಹ್ಞೂ, ಪೇವರ್ ಕಿಲರ್ ಅಣ್ಣ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಇವನ್ನ 1.75 ಬಿಡ್ತೀನಿ ಅಣ್ಣ.
1,75,000.
ಹ್ಞೂ, 75 ಅಣ್ಣ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,75,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
97 ಅಣ್ಣ, 40 18 71 32.
ಹಾ ಹಾ ಹಾ. ಓಕೆ, ಈ ಜೋಡಿ ನೀವೇ ಅಣ್ಣ?
ಅವು ನಮ್ಮ ಅಣ್ಣ.
ಈ ಜೋಡಿ ಏನು ಹೇಳ್ತೀರಿ?
ಅವಕ್ಕೆ 1.65 ಅಣ್ಣ.
1,60,000. ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡಿ. ಇಲ್ಲ ಅಣ್ಣ, ಹೊಸಬಾಯ ಗಳಕ್ಕೆ ಹೆಂಗದವಣ?
ಹಾಂ, ಹೊಸ ಅಣ್ಣ. ಗಳ ಚೆನ್ನಾಗಿದೆ ಅಣ್ಣ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವಣ?
ಹಾಂ, ಎರಡು ಕಡೆ ಅಣ್ಣ.
ಆಯ್ತು, ಏನಿಲ್ಲ.
ಏನಿಲ್ಲ ಅಣ್ಣ, ಏನಿಲ್ಲ.
ಓಕೆ, ಈ ಜೋಡಿ ಎಷ್ಟಾದ್ರೂ ಬಿಡ್ತೇಣ ಫೈನಲ್?
ನೀವು ಫೈನಲ್ 1.46 ಬಿಡ್ತಾನ ಅಣ್ಣ.
1,40,000.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಒಂದಿಷ್ಟು ಎತ್ತುಗಳು ತೋರಿಸಿದ್ವಿ ನಿಮ್ಗೆ. ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ.
ಫ್ರೆಂಡ್ಸ್, ಇಲ್ಲಿ ಒಂದು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಜೊತೆಗೆ ಏನ್ ಬರ್ತಾವಣ್ಣ?
ಜೊತೆ 1.47.
1,40,000.
40.
ಫ್ರೆಂಡ್ಸ್, ಈ ಜೋಡಿ 1,40,000 ಹೇಳ್ತಾರೆ ನೋಡಿ. ಅಲ್ಲಗಣ?
ಆರಲ್ಲ ಆರಲ್ಲ.
ಎರಡು ಸೇಮ?
ಸೇಮ್.
ಎರಡು ಆರಲ್ಲ ಅಂತ ನೋಡಿ. ಗಳಕ್ಕೆಲ್ಲ ಹೆಂಗವಣ?
ಬೇಸೋತಣ.
ಚಲೋ ಅದಾವ. ಎರಡು ಕಡೆ ರೂಢಿ ಅದಾವಣ?
ಎರಡು ಕಡೆ ಊರು.
ಹಾಯದೇನಿಲ್ಲ?
ಏನೇನಿಲ್ಲ, ಇರೋದಿಲ್ಲ, ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
15 ಹತ್ರ ಬಿಡ್ತೀವಿ.
1.15.
15.
ಫ್ರೆಂಡ್ಸ್, ಈ ಜೋಡಿ 1,15,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜಾತ್ರೆಗೆ ಏನ್ ಬರ್ತಾವ್ರಿ? ಜಾತ್ರೆಗೆ ಏನ್ ಬರ್ತಾವ?
ಜಾತಿ ಅಂದ್ರೆ?
ಸೀಮಿನಾ?
ಸೀಮಿ ಸೀಮಿ.
ಸೀಮಿ.
ಹೆಚ್ಚು ಸೀಮಿ.
ಹಾ, ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಈ 84.
ಹಾ.
84 99 05 98 46.
ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಒಂದ್ ಜೋಡಿ ಹಳ್ಳಿಕಾರ್ ಇದೆ, ಒಂದ್ ಜೋಡಿ ಸೀಮೆ ಎತ್ತಿದೆ. ಏನ್ ಹೇಳ್ತಾರೆ ಕೇಳೋಣ. ಈ ಜೋಡಿ ತೋರಿಸ್ತಾ ಇದೆ ನೋಡಿ ನಿಮ್ಗೆ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಜೋಡಿ ಕೂಡ ಚೆನ್ನಾಗಿದೆ. ಅಣ್ಣ ನಮಸ್ಕಾರ.
ನಮಸ್ತೆ ಸರ್.
ನಿಮ್ಮ ಹೆಸರಣ್ಣ?
ಬಸಪ್ಪ.
ಬಸಪ್ಪ. ಯಾವ್ರಣ್ಣ?
ನಮ್ಮ ರೋಣ ತಾಲೂಕು ಹಿರಾಳಗುಂಡಿ.
ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವಕ್ಕೊಂದು 65 ರೀ.
1,60,000. ಫ್ರೆಂಡ್ಸ್, ಈ ಜೋಡಿ 1,60,000 ಹೇಳ್ತಾರೆ ನೋಡಿ. ಅಲ್ಲಗಣ?
ಅಲ್ಲ, ಕಡೆಲ್ರಿ.
ಕಡೆಯಲ್ಲು. ಗಳಕ್ಕೆಲ್ಲ ಹೆಂಗವಣ?
ಅದಕ್ಕೆ ಎರಡು ಕಡೆ ಅದ, ಖಾತ್ರಿ ಅದ.
ಖಾತ್ರಿ ಅದ, ಎರಡು ಕಡೆ ಹೋಗ್ತಾವ. ಹಾಯದ್ಗೇನಿಲ್ಲ?
ಏನಿಲ್ಲ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಲಾಸ್ಟ್ 1.40 ಆದ್ರೆ.
1.40. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜೋಡಿ ಏನ್ ಹೇಳ್ತೀರಣ್ಣ?
ಇವಕ್ಕೊಂದು 55 ಹೇಳಿ.
1.55. ಫ್ರೆಂಡ್ಸ್, ಈ ಜೋಡಿ 1,55,000 ಹೇಳ್ತಾರೆ ನೋಡಿ. ಅಲ್ಲಾಗಣ?
ಅಲ್ಲ, ಕಡ ಇವು ಬಾಯ್ ಮಾಡ್ಯಾವ್ರಿ.
ಬಾಯ್ ಬಿಡು, ಹೊಸ ಬಾಯ್.
ಹೊಸಬಾಯಿ.
ಗಳಕ್ಕೆಲ್ಲ ಹೆಂಗವಣ?
ಏ ಬಿಸ್ತು.
ಖಾತ್ರಿನಾ?
ಖಾತ್ರಿ ಅದ.
ಎರಡು ಕಡೆ ರೂಢಿ ಅದಾವ?
ಹಾ, ಎರಡು ಕಡೆ.
ಹಾಯದೇನಿಲ್ಲ?
ಏನಿಲ್ಲ ಸರ್.
ಎಷ್ಟು ಬಂದ್ರೆ ಬಿಡ್ತಾನೆ ಈ ಜೋಡಿ?
ಇವನು 35 ಆದ್ರೂ ಬಿಡ್ತೇನೆ.
1.35.
ಆದ್ರೂ ಬಿಡ್ತೇನೆ.
ಫ್ರೆಂಡ್ಸ್, ಈ ಜೋಡಿ 1,35,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
8861827263.
ಸ್ವಲ್ಪ ಮೈಕ್ ಮ್ಯಾಲ್ ತಗೊಂಡ್ ಹೇಳೋಣ.
8861827263.
ಫ್ರೆಂಡ್ಸ್, ಇಲ್ಲಿ ಸಿನ್ನೂರು ಸಂತೆಯಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ದಾರೆ ಇಲ್ಲಿ. ಇವ್ರು ಪರಿಚಯ ಮಾಡ್ಕೊಳ್ಳೋಣ. ಸರ್, ನಿಮ್ಮ ವಿಡಿಯೋ ಎಲ್ಲ ನೋಡ್ತಿರ್ತೀವಿ, ಚೆನ್ನಾಗಿ ಬರ್ತಾವ ಸರ್ ಅಂತಿದ್ರು. ಇವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ ಸರ್.
ನಿಮ್ಮ ಹೆಸರಣ್ಣ?
ಗುಲಾಬ್ ರೆಡ್ಡಿ ಸರ್.
ಯಾವ್ರಣ್ಣ?
ಅದು ತಪ್ಪಲ್ದಡ್ಡಿ ಸರ್, ಕೋತ್ರದಲ್ಲಿ.
ಓಕೆ, ನಮ್ಮ ವಿಡಿಯೋ ಎಲ್ಲ ನೋಡ್ತಿರ್ತೀರಣ್ಣ?
ಹಾಂ, ನೋಡ್ತೀವಿ ಸರ್.
ಹೆಂಗ್ ಬರ್ತಾವಣ್ಣ? ಚಲೋ ಬರ್ತಾವ?
ಚೆನ್ನಾಗಿ ಬರ್ತವೆ ಸರ್.
ಎಲ್ಲ ರೈತರಿಗೆ ಹೆಲ್ಪ್ ಆಗ್ತಾವಣ್ಣ ವಿಡಿಯೋಗಳು?
ಏ, ಅಲ್ಪ ಆಗ್ತಾವೆ ಸರ್.
ಹಾಂ, ನೀವೇನು ಎತ್ತುಗಳು ಇದ್ರಾಗ?
ಎತ್ತಾಗಿ ಓರಕ್ಕೆ ಬಂದೀವಿ ಸರ್.
ಹೋರಿ ತಂದಿದ್ದೀರಾ?
ಹೌದು ಸರ್.
ಓಕೆ, ಹೆಜ್ಜೆ ಒಂದ್ ಜೋಡಿ ಬರ್ತಾವಣ್ಣ ಇದ್ರಾಗ?
ಒಂದು ಜೋಡಿ ಬರ್ತಾವೆ ಸರ್.
ಓಕೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ.
ಆರಲ್ಲಿದ್ದ ಈ ಕಡೆ ಬರಕತ್ತಾರ.
ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಎತ್ತುಗಳು ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಸರ್, ರಮೇಶ್ ಅಂತ ಹೇಳಿ,
ಓಕೆ, ಯಾವ್ರಣ್ಣ ನಿಮ್ದು?
ಶ್ರೀರಾಮ ದೇಶ ಕ್ಯಾಂಪ್.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವು ಹೇಳೋದು 1.75 ಹೇಳಿವ್ರಿ.
1,75,000. ಫ್ರೆಂಡ್ಸ್, ಈ ಜೋಡಿ 1,75,000 ಹೇಳ್ತಾರೆ ನೋಡಿ. ಅಲ್ಲಾಗ್ರಿ?
ಆರಲ್ಲಿ ಈ ಕಡೆ ಬರಕತ್ತಾವ್ರಿ.
ಆರಲ್ಲ? ಓಕೆ, ಗಳಕ್ಕೆಲ್ಲ ಹೆಂಗದವಣ?
ಹುಡ್ಕಿ ಖಾತ್ರಿ ಅದಾವ್ರಿ.
ಖಾತ್ರಿ ಅದಾವ. ಎರಡು ಕಡೆ ಹುಡುಕಿ ಅದಾವಣ.
ಎರಡು ಕಡೆಗೆ ಅದಾವ, ಎಡಕ್ಕೂ ಬಲಕ್ಕ.
ಈ ಜೊತೆಗೆ ಏನ್ ಬರ್ತಾವಣ?
ಹಳ್ಳಿಕಾರ.
ಹಳಿಕಾರ.
ಹಳ್ಳಿಕಾರ, ಮೈಸೂರು ಸೀಮೆ ಅಂತಾರ.
ಹಾಂ ಹಾಂ ಹಾಂ. ಎಷ್ಟು ಬಂದ್ರೆ ಬಿಡ್ತೇಣ ಫೈನಲ್?
ಇವು 1.55 ಮ್ಯಾಗ ಒಂದು ಕೊಡ್ತೇನೆ.
1.55. ಫ್ರೆಂಡ್ಸ್, ಈ ಜೋಡಿ 1,55,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜೋಡಿ ನಿಂಬೆ ಅಣ್ಣ?
ಹಾ, ನಮ್ಮ ಅಣ್ಣನು ತೆಗಿ.
ಮೊಬೈಲ್ ನಂಬರ್ ಹೇಳ್ತೀರಾ?
ಹಾ, 9880196254.
ಹೇಳಣ್ಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನರಸಪ್ಪ ಅಂತ ಅಣ್ಣ.
ಯಾವ್ರಣ್ಣ?
ಜೆಸೆ ಕೆಂಪಣ್ಣ.
ಓಕೆ, ಏನ್ ಹೇಳ್ತೀರಣ್ಣ ಈ ಜೋಡಿ?
ಇವು 1.55 ಹೇಳ್ತೀನಿ. ಹಾಂ ಹಾಂ
1,55,000, 50,000 ಅಣ್ಣ. ಫ್ರೆಂಡ್ಸ್, ಈ ಜೋಡಿ 1,50,000 ಹೇಳ್ತಾರೆ ನೋಡಿ.
ಹಾಂ.
ಅಲ್ಲಾಗಣ?
ಅಲ್ಲಾಗ ಆರಲ್ಲಿ ಕಡಿಯವು.
ಆರಲ್ಲಿ ಕಡೆ ಹೋಗೋಣ.
ಹ್ಞೂ, ಗಳಕ್ ಚೆನ್ನಾಗ್ಯಾವ.
ಗಳಕ್ಕೆಲ್ಲ ಹೆಂಗ ಅಣ್ಣ? ಚಲೋ ಅದಾವಣ. ರೂಢಿ ಅದಾವಣ?
ಎರಡು ಕಡೆ ಯಾಕಡೆನ ಹೋಗ್ಲಿ.
ಎರಡು ಕಡೆ ಎಕಡೆ ಕಟ್ಬೋದು ಅಂತೀರಾ?
ಹಾಂ
ಓಕೆ, ಯಾರು ಬೇಡಾರಣ್ಣ ಇಲ್ಲಿ ಸಂತ್ಯಾಗ?
ಹಾಂ, ಬೇಡ್ರಿ ಅಣ್ಣ.
ಎಷ್ಟು ತನ ಬೇಡ್ಯಾರ್ರಿ?
1.25 ತನಕ ಬೇಡ್ರಿ ಅಣ್ಣ.
1.25 ತನ ಬೇಡ್ಯಾರಣ್ಣ.
ಹಾಂ, ಫೈನಲ್ 46 ಕೊಟ್ಬಿಡೋದು, ಬಿಟ್ಟು ಬಿಡೋದು.
1.40 ಬಂದ್ರೆ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಈ ಜೋಡಿ ನಿಮ್ಗೆ ಅಣ್ಣ?
ಹಾಂ, ಅವು ನಮ್ಮವೆ.
ಈ ಜೋಡಿ ಏನ್ ಹೇಳ್ತೀರಣ್ಣ?
ಅವು 1.70 ಹೇಳ್ತೀವಿ.
1.70.
ಹ್ಞೂ, ಅಲ್ಲ ಆ ಕಡೆಯಲ್ಲಿ ಹಾಕ್ಯಾವ.
ಅಲ್ಲಾಗಣ? ಹೊಸಬಾಯಿ.
ಹಾಂ, ಗಳಕ್ ಚಂದಾಗ ಅವನು.
ಓಕೆ, ಗಳಕ್ಕೆ ಹೆಂಗ ಅಣ್ಣ? ಓಕೆ, ಎರಡು ಕಡೆ ರೂಢಿ ಅದಾವಣ.
ಎರಡು ಕಡೆ ರೂಢಿ ಅದ.
ಈ ಜೋಡಿ ಎಷ್ಟಾದ್ರೂ ಬಿಡ್ತೇಣ ಫೈನಲ್?
ಅವು 1.56 ಬಿಟ್ಟು ಬಿಡ್ತೀನಿ ಫೈನಲ್.
ಫ್ರೆಂಡ್ಸ್, ಈ ಜೋಡಿ 1,50,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ.
ಹಾಂ,
ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
9901459921.
ಎತ್ತಿನ ವ್ಯಾಪಾರ ಮಾಡ್ತೀರಾ ಅಣ್ಣ?
ಹೌದ್ರಿ,
ಫ್ರೆಂಡ್ಸ್, ಈ ತರ ಎತ್ತುಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಇಲ್ಲಿ ಪ್ರತಿ ಸಂತಿ ಇರ್ತೀರಣ್ಣ?
ಪ್ರತಿ ಸಂತೆ ಇರ್ತೀವಿ ಅಣ್ಣ.
ಅಣ್ಣ ಇರೋದಿಲ್ಲ ಒಜೋದಿಲ್ಲ ನೋಡ್ಕಣ. ಮತ್ತೆ ಈಗ ಸೋಗಲ್ತಾವ, ಇರೋದಿಲ್ಲ ಒಜೋದಿಲ್ಲ. ಎರಡ್ ಕಡೆ ಎಕರೆ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಸಿನ್ನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಕಾಲು ಕೈ ಎಲ್ಲ ಹೆಂಗ ಬಜ್ಜರ್ ನೋಡ್ಕ್ಯಾ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ನರಸಿಂಹಣ್ಣ.
ನರಸಿಂಹ. ಯಾವ್ರಣ್ಣ?
ನಮ್ ದೇಶಿ ಕ್ಯಾಂಪ್ ಅಣ್ಣ.
ಓಕೆ, ಏನ್ ಹೇಳ್ತಾರಣ್ಣ ಈ ಜೋಡಿ?
ಇವು 1.80 ಹೇಳ್ತಾಣ.
1,80,000. ಫ್ರೆಂಡ್ಸ್, ಈ ಜೋಡಿ 1,80,000 ಹೇಳ್ತಾರೆ ನೋಡಿ. ಅಲ್ಲಾಗ್ರಿ?
ಅಲ್ಲ, ಇದು ಆರಲ್ಲ ಕಡೆ ಅಲ್ಲ.
ಆರಲ್ಲ ಕಡೆಯಲ್ಲ. ಗಳಕ್ಕೆಲ್ಲ ಹೆಂಗವಣ್ಣ?
ಗಳಕ್ಕೆ ಎರಡು ಕಡೆ ಯಾಕಡೆ ನೋಡ್ಕ.
ಖಾತ್ರಿ ಖಾತ್ರಿ ಅದಾವ?
ಖಾತ್ರಿ.
ಆಯ್ತು, ಏನಿಲ್ಲ ಅಣ್ಣ?
ಏನಿಲ್ಲ.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.40 ಆದ್ರೆ ಬಿಡ್ತಣ್ಣ.
1,40,000. ಫ್ರೆಂಡ್ಸ್, ಈ ಜೋಡಿ 1,40,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಈ ಜೊತೆಗೆ ಏನ್ ಬರ್ತಾವ್ರಿ?
ಇದು ಹಳ್ಳಿಕಾರ್ ಬರ್ತಾವ.
ಹಳ್ಳಿಕರನ?
ಹಾ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
81 47 99 41 23.
ಹಾ. ಹಾ. ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಸಿಂಧನೂರು ಸಂತೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಚೆನ್ನಾಗಿದೆ ನೋಡಿ, ಎತ್ತು ಕೂಡ ಚೆನ್ನಾಗಿದೆ. ಇದು ಹಳ್ಳಿಕರದಾಗ ಏನ್ ಸೀಮೆ ಅಣ್ಣ?
ಹಳ್ಳಿಕರ ಸೀಮೆ.
ಹಳ್ಳಿಕರನ. ನಮಸ್ಕಾರ, ನಿಮ್ಮ ಹೆಸರಣ್ಣ?
ಶಾಂತಕುಮಾರ್.
ಶಾಂತಕುಮಾರ್. ಯಾವ್ರು?
ದೇಸಾಯಿ ಕ್ಯಾಂಪ್.
ದೇಸಾಯಿ ಕ್ಯಾಂಪ. ಏನ್ ಹೇಳ್ತೀರಣ್ಣ ವ್ಯಾಪಾರ?
ಇದು 75 ಹೇಳ್ಯಾರಿ.
75. ಅಲ್ಲಗಣ?
ಆರಲ್ಲಿ ಆಗ್ಯಾರಿ.
ಆರಲ್ಲ. ಗಳಕ್ಕೆಲ್ಲ ಹೆಂಗೈತಣ್ಣ?
ಎರಡು ಕಡೆ ಹೋದತ್ರ ಹೊಲಕ್ಕೆ.
ಎರಡು ಕಡೆ ಹೋಗುತ್ತಾ? ಆಯ್ತು, ಏನಿಲ್ಲ.
ಏನಿಲ್ರಿ.
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
65 ಬಂದ್ರೆ ಬಿಡ್ತೀನಿ.
65. ಫ್ರೆಂಡ್ಸ್, ಇದು ಒಂಟಿ ಎತ್ತು 65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
87 927 34575.
ಓಕೆ, ಎತ್ತಿನ ವ್ಯಾಪಾರ ಮಾಡ್ತಾರಣ್ಣ?
ಹ್ಞೂ ರೀ.
ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯುಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಸಿಂಧನೂರು ಎತ್ತಿನ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋಂದಿಗೆ. ನಮಸ್ಕಾರ.